ನಮಸ್ಕಾರ ಟೆಕ್ ಪ್ರಿಯರೇ, ನೀವು ನೋಡ್ತಾ ಇದ್ದೀರಾ Jnana In Tantrajnana. ವಿಶ್ವದ ತಂತ್ರಜ್ಞಾನ ಜಗತ್ತಿನ ಹೊಸ ಸುದ್ದಿ, ಎ I updates ಮತ್ತು ಫ್ಯೂಚರ್ ಇನೋವೇಷನ್ಸ್ ಎಲ್ಲವೂ ಕನ್ನಡದಲ್ಲಿ. ಹಾಗಿದ್ರೆ ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. Welcome to our channel.
Jnana in Tantrajnana.
OpenAI ಕಂಪನಿಯು ತನ್ನ ಮುಂದಿನ ಪೀಳಿಗೆಯ ಚಾಟ್ ಬಾಟ್ ಜಿಪಿಟಿ ಫೈವ್ ಅನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಿದೆ. ಇದು ChatGPT ನ ಮುಂದಿನ ಆವೃತ್ತಿಯಾಗಿದ್ದು, ಈಗ ಕೇವಲ ಚಾಟ್ ಬಾಟ್ ಅಲ್ಲ, ಸಂಪೂರ್ಣ ಎಐ ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್ ಆಗಿದೆ. ಈ ಹೊಸ ಆವೃತ್ತಿಯಲ್ಲಿ ChatGPT ಈಗ ಬ್ರೌಸರ್ ಆಕ್ಸೆಸ್ ಹೊಂದಿದೆ. ಅಂದರೆ ChatGPT ಒಳಗೆ ಇಂಟರ್ನೆಟ್ ಸರ್ಚ್ ಮಾಡಬಹುದು. ChatGPT ಬ್ರೌಸರ್ ಮೂಲಕ ನವೀನ ಮಾಹಿತಿಯನ್ನು ನೇರವಾಗಿ ಪಡೆದುಕೊಳ್ಳಬಹುದಾಗಿದೆ. ಪ್ಲಗಿನ್ಗಳು ಮತ್ತು ಮಿನಿ ಆಪ್ಗಳ ಸಹಾಯದೊಂದಿಗೆ ಸ್ಪಾಟಿಫೈ, ಕ್ಯಾನ್ವಾ ಅಂತ ಅಪ್ಲಿಕೇಶನ್ ಅನ್ನು ಬಳಸಬಹುದಾಗಿದೆ. OpenAI ಈಗ ChatGPT ಅನ್ನು ಮಿನಿ ಇಂಟರ್ನೆಟ್ ಪ್ಲಾಟ್ಫಾರ್ಮ್ ಆಗಿ ಪರಿವರ್ತಿಸುತ್ತಿದೆ. ಆದರೆ ಅದರ ಜೊತೆಗೆ ಗೌಪ್ಯತೆ ಮತ್ತು ಡೇಟಾ ಸುರಕ್ಷತೆ ಎಂಬ ಹೊಸ ಸವಾಲುಗಳು ಎದುರಾಗಬಹುದಾಗಿದೆ. ಚೀನಾನಿಂದ Nvidia ಚಿಪ್ಗಳಿಗೆ ನಿಷೇಧ. Nvidia ಇದೊಂದು U S based G P U chip ತಯಾರಿಸುವ ಕಂಪನಿಯಾಗಿದೆ. ಚೀನಾ ಸರ್ಕಾರ ತನ್ನ ದೊಡ್ಡ ಟೆಕ್ ಕಂಪನಿಗಳಿಗೆ Nvidia ಏಟ್ ಹಂಡ್ರೆಡ್ ಮತ್ತು ಎಚ್ ಒನ್ ಹಂಡ್ರೆಡ್ ಚಿಪ್ಗಳನ್ನು ಖರೀದಿಸಬೇಡಿ ಎಂದು ಹೇಳಿದೆ. ಈ ಚಿಪ್ಗಳು ChatGPT, Gemini, Claude ಮುಂತಾದ ಎಐ ಮಾದರಿಗಳನ್ನು ತರಬೇತಿ ನೀಡಲು ಬಳಸಲಾಗುತ್ತಿತ್ತು. ಚೀನಾ ಈಗ ತನ್ನದೇ ಆದ ಸ್ವದೇಶಿ ಚಿಪ್ ಅಭಿವೃದ್ಧಿ ಮಾಡಲು ಮುಂದಾಗಿದೆ. ಅದು ಅಮೆರಿಕ ಮತ್ತು ಚೀನಾ ನಡುವಿನ ಟೆಕ್ ವಾರ್ಗೆ ಹೊಸ ಹಂತವಾಗಿದೆ. ಇದರ ಪರಿಣಾಮಗಳು ಎಐ ಚಿಪ್ಗಳ ಬೆಲೆ ಏರಬಹುದು. ಸ್ಥಳೀಯ ಚಿಪ್ ಕಂಪನಿಗಳಾದ ಹುವಾಯಿ, ಬಯನ್, ಕ್ಯಾಂಬ್ರಿಯಾನ್ ವೇಗವಾಗಿ ಬೆಳೆಯಬಹುದು. ಟೆಕ್ ಕ್ಷೇತ್ರದಲ್ಲಿ ಹೊಸ ಬ್ಲಾಕ್ ಚೈನ್ ಮತ್ತು ಸೈಬರ್ ಸುರಕ್ಷತೆ ನಿಯಮಗಳು ಬರಬಹುದು. A M D versus Nvidia chip ಯುದ್ಧ ತೀವ್ರಗೊಳ್ಳುತ್ತಿದೆ. ಎಎಂಡಿ ಮತ್ತು Nvidia ಎರಡೂ ಕೂಡ ಯುಎಸ್ ಬೇಸ್ಡ್ ಚಿಪ್ ತಯಾರಿಕಾ ಕಂಪನಿಗಳಾಗಿದ್ದು, ಎಎಂಡಿ ತನ್ನ ಹೊಸ ಹೆಲಿಯೋಸ್ ಎಐ ಸರ್ವರ್ ಪ್ಲಾಟ್ಫಾರ್ಮ್ ಅನ್ನು OpenAI ಜೊತೆ ಅಭಿವೃದ್ಧಿಪಡಿಸುತ್ತಿದೆ. ಹೆಲಿಯೋಸ್ ಪ್ಲಾಟ್ಫಾರ್ಮ್ಗಳು ಹೆಚ್ಚು ವೇಗ, ಕಡಿಮೆ ವಿದ್ಯುತ್ ಬಳಕೆ ಮತ್ತು ಕಡಿಮೆ ವೆಚ್ಚದಲ್ಲಿ ಎಐ ಮಾದರಿಗಳನ್ನು ತರಬೇತಿ ನೀಡುವ ಶಕ್ತಿ ಹೊಂದಿವೆ. ಇದರ ಅರ್ಥ ಮುಂದಿನ ವರ್ಷಗಳಲ್ಲಿ ಎಐ ಕಂಪ್ಯೂಟರ್ಗಳು ಹೆಚ್ಚು ದಕ್ಷವಾಗಿರುತ್ತವೆ ಮತ್ತು ಬೆಲೆ ಇಳಿಯಬಹುದು. ಭವಿಷ್ಯದ ಎಐ ಯುದ್ಧ ಈಗ ಚಿಪ್ ಲೆವೆಲ್ನಲ್ಲಿ ನಡೆಯಲಿದೆ. ಯಾರು ಹೆಚ್ಚು ಶಕ್ತಿಶಾಲಿ ಚಿಪ್ ತಯಾರಿಸುತ್ತಾರೋ ಅವರ ಕೈಯಲ್ಲಿ ಎಐ ಪ್ರಗತಿ ಇರುತ್ತದೆ. ಮಾರ್ಕ್ಸ್ ಅಂಡ್ ಸ್ಪೆನ್ಸರ್ ಕಂಪನಿಯ ಮೇಲೆ ಸೈಬರ್ ದಾಳಿ. ಇಂಗ್ಲೆಂಡ್ನ ಪ್ರಸಿದ್ಧ ರಿಟೇಲ್ ಬ್ರ್ಯಾಂಡ್ ಆದ ಮಾರ್ಕ್ಸ್ ಅಂಡ್ ಸ್ಪೆನ್ಸರ್ ಮೇಲೆ ಹ್ಯಾಕರ್ಗಳು ದಾಳಿ ನಡೆಸಿದ್ದಾರೆ. ಹ್ಯಾಕರ್ಗಳು ಗ್ರಾಹಕರ ವೈಯಕ್ತಿಕ ಮಾಹಿತಿಯನ್ನು ಕದ್ದಿದ್ದಾರೆ ಮತ್ತು ಕಂಪನಿಗೆ ಸುಮಾರು ಮೂರು ಸಾವಿರ ಕೋಟಿ ನಷ್ಟ ಉಂಟಾಗಿದೆ. ಇದು ಈ ಘಟನೆಯ ನಂತರ ಕಂಪನಿಯ ಟೆಕ್ ವಿಭಾಗದ ಮುಖ್ಯಸ್ಥರು ರಾಜೀನಾಮೆ ನೀಡಿದ್ದಾರೆ. ಇದರಿಂದ ನಮಗೆ ಗೊತ್ತಾಗುವುದೇನೆಂದರೆ ಸೈಬರ್ ಸೆಕ್ಯೂರಿಟಿ ಅತ್ಯಂತ ಮುಖ್ಯ. ಒಮ್ಮೆ ಡೇಟಾ ಸೋರಿಕೆ ಆಗಿದ್ರೆ ಗ್ರಾಹಕರ ನಂಬಿಕೆ ಮರಳಿ ಪಡೆಯುವುದು ತುಂಬಾ ಕಷ್ಟ.
ಜಿಯೋ ಮತ್ತು ಗೂಗಲ್ ಜೊತೆಗೂಡಿ ಗೂಗಲ್ ಜೆಮಿನೈ ಪ್ರೋ ಅನ್ನು ಜಿಯೋ ಬಳಕೆದಾರರಿಗೆ ಉಚಿತವಾಗಿ ಕೊಡಲು ಒಪ್ಪಂದ ಮಾಡಿಕೊಂಡಿವೆ. ಹದಿನೆಂಟು ತಿಂಗಳು ಉಚಿತ ಪ್ರೋ ಪ್ಲಾನ್. ಇದಕ್ಕೆ ಮೊದಲ ಹಂತದಲ್ಲಿ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ವಯಸ್ಸಿನ ಜಿಯೋ ಬಳಕೆದಾರರಿಗೆ ಅರ್ಲಿ ಆಕ್ಸೆಸ್ ಪಡೆಯಲಿದ್ದಾರೆ ಮತ್ತು ನೀವು ರೀಚಾರ್ಜ್ ಮುನ್ನೂರ ನಲವತ್ತೊಂಬತ್ತು ಮತ್ತು ಮೇಲ್ಪಟ್ಟಿದ್ದಾಗಿದ್ದರೆ ಅನ್ಲಿಮಿಟೆಡ್ ಫೈವ್ ಜಿ ಪ್ಲಾನ್ನಲ್ಲಿ ನೀವು ಅರ್ಹರಾಗಿರುತ್ತೀರಿ. ಈ ಆಫರ್ನಿಂದ ನಿಮಗೆ ಜೆಮಿನಿ ಟೂ ಪಾಯಿಂಟ್ ಫೈವ್ ಪ್ರೋಗೆ ಪ್ರವೇಶ ಮತ್ತೆ ಟೂ ಟಿ ಬಿ ಕ್ಲೌಡ್ ಸ್ಟೋರೇಜ್ ಮತ್ತು AIVideo ಜನರೇಷನ್ ಸೇರಿದಂತೆ ಅನೇಕ ಉಪಯುಕ್ತ ಸೌಲಭ್ಯಗಳು ಸಿಗಲಿವೆ.